ಹೊಸ ಇತಿಹಾಸ ಬರೆದ ಈ ಬಾರಿಯ ಹಾಸನಾಂಬ ಜಾತ್ರಾ ಮಹೋತ್ಸವ. ವಿಶೇಷ ದರ್ಶನದ 1000 ರೂಪಾಯಿ, 300 ರೂಪಾಯಿ ಟಿಕೆಟ್ ಮತ್ತು ಲಾಡು ಮಾರಾಟದಿಂದ 21 ಕೋಟಿ 91 ಲಕ್ಷದ 75 ಸಾವಿರದ 052 ರೂ ಸಂಗ್ರಹ. ಹುಂಡಿಯಲ್ಲಿ 3 ಕೋಟಿ 68 ಲಕ್ಷದ 12 ಸಾವಿರದ 275 ರೂಪಾಯಿ, ಒಟ್ಟು 25 ಕೋಟಿ 59 ಲಕ್ಷದ 87 ಸಾವಿರದ 327 ರೂ ಹಣ ಸಂಗ್ರಹ. ಕಾಣಿಕೆ ರೂಪದಲ್ಲಿ 75 ಗ್ರಾಂ 300 ಮಿಲಿ ಚಿನ್ನ, ಬೆಳ್ಳಿ, 1 ಕೆಜಿ 58 ಗ್ರಾಂ 400 ಮಿಲಿ ಬೆಳ್ಳಿ ವಸ್ತುಗಳನ್ನು ಹುಂಡಿಗೆ ಹಾಕಿರುವ ಭಕ್ತರು.
ಅದಕ್ಕೋಸ್ಕರ ತಾವು ಓದಬೇಡಿ. ತಾವು ಓದಿದ್ರೆ ತಾವು ಆ ಕೆಲಸ ಮಾಡಬೇಕಾಗುತ್ತೆ, ಮಾಡ್ಕೊಡ್ಬೇಕಾಗುತ್ತೆ ಭಕ್ತಾದಿಗಳಿಗೆ. ನಾವು ದೇವ್ರ ಮುಂದೆ ಓದಿದ್ರೆ ದೇವ್ರ ಮೇಲೆ ಹೊಣೆಗಾರಿಕೆನ ಹಾಕೋಣ, ಆಯ್ತಾ? ನಾವು ಓದಬೇಡಿ ಅದನ್ನ. ಕನ್ನಡ ಓದಕ್ ಬರಲ್ಲ ನಿಮಗೆ. ಚೀಟಿಗಳೆಲ್ಲ ಕೊಡಿ, ಅದು ದೇವ್ರ ಮುಂದೆ ಓದೋಣ ಅಂತ.